ನಮಸ್ತೆ ಬಂಧುಗಳೇ, Pavi prasthuti YouTube ಚಾನಲಿಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಬರಹ ಕ್ಕೊಂದು ಸ್ವರ ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ನಾನೇ ಬರೆದಿರುವ ಲೇಖನವೊಂದಕ್ಕೆ ನಾನಿಂದು ಸ್ವರ ನೀಡಲಿದ್ದೇನೆ. ಬರಹದ ಶೀರ್ಷಿಕೆ ಜೀವನವೊಂದು ಪಾಠಶಾಲೆ. ಗೆಳತಿಯ ವಾಟ್ಸಪ್ ಸ್ಟೇಟಸ್ ನೋಡುವಾಗ ಜೀವನದ ಬಗೆಗೆ ಅವಳು ಹಾಕಿದ ಒಂದು ಸಾಲು ಕಂಡಿತು. ನಮ್ಮ ಜೀವನ ಎನ್ನುವುದು ಒಂದು ಪಾಠಶಾಲೆ ಇದ್ದಂತೆ. ಗಂಟೆ ಗಂಟೆಗೂ ನಡೆಯುವ ತರಗತಿಗಳಲ್ಲಿ ಕಲಿಯುವ ವಿಷಯಗಳು ಭಿನ್ನವಾದುದು ಎಂದು. ಇದು ಜೀವನದ ಬಗೆಗಿನ ಎಷ್ಟು ಸುಂದರ ಹಾಗೂ ಅರ್ಥಪೂರ್ಣ ಸಾಲು ಎಂದೆನಿಸಿತು. ಶಾಲಾ ಕಾಲೇಜು ದಿನಗಳಲ್ಲಿ ವರ್ಷ ಪೂರ್ತಿ ನಾವು ಒಂದೇ ಕೊಠಡಿಯಲ್ಲಿ ಕುಳಿತು ನಿರಂತರ ನಿರ್ದಿಷ್ಟವಾದ ಕೆಲವು ವಿಷಯಗಳನ್ನು ಪುಸ್ತಕಗಳ ಹಾಗೂ ಅಧ್ಯಾಪಕರ ಸಹಾಯದಿಂದ ಕಲಿತರೆ, ಜೀವನವೆಂಬ ಪಾಠಶಾಲೆಯಲ್ಲಿ ಹಾಗಲ್ಲ. ಪ್ರತಿನಿತ್ಯವೂ ಅನುಭವಗಳ ಮೂಲಕವೇ ಕಲಿಕೆ. ಕಲಿಸುವ ಗುರುಗಳು ಪ್ರತಿನಿತ್ಯ ಹೊಸಬರು. ವಿದ್ಯಾರ್ಥಿ ಜೀವನದಲ್ಲಿ ಪುಸ್ತಕದಲ್ಲಿರುವುದನ್ನು ಓದಿಕೊಂಡು ಪಾಠ ಕೇಳಿ ನಂತರ ಪರೀಕ್ಷೆ ಬರೆದು ಉತ್ತಮ ಅಂಕ ಗಳಿಸಲು ಸಾಧ್ಯವಿದೆ. ಆದರೆ ಜೀವನವೆಂಬ ಪಾಠಶಾಲೆಯಲ್ಲಿ ಹಾಗಲ್ಲ. ತಕ್ಷಣಕ್ಕೆ ಎದುರಾಗುವ ಅನೇಕ ಪ್ರಶ್ನೆಗಳಿಗೆ ಥಟ್ಟೆಂದು ಉತ್ತರಿಸಿ ಈ ಪರೀಕ್ಷೆಯಲ್ಲಿ ನಾವು ತೇರ್ಗಡೆ ಹೊಂದಬೇಕು. ಕೆಲವು ಸರಳ ಪರೀಕ್ಷೆಗಳಾಗಿದ್ದರೆ ಇನ್ನೂ ಕೆಲವು ತುಂಬ ಕ್ಲಿಷ್ಟಕರವಾಗಿರ್ತದೆ. ಅದನ್ನು ನಾವು ನಿರ್ವಹಿಸುವ ವಿಧಾನವಂತೂ ತುಂಬ ಸೂಕ್ಷ್ಮವಾಗಿರುತ್ತದೆ. ಇಲ್ಲವಾದಲ್ಲಿ ಜೀವನದಲ್ಲಿ ಅನುತ್ತೀರ್ಣರಾಗುವುದಂತೂ ಖಂಡಿತ. ಜೀವನದಲ್ಲಿ ನಾವು ಕಲಿಯುವ ಒಂದೊಂದು ಪಾಠವೂ ಅಷ್ಟೇ ಮೌಲ್ಯಯುತವಾಗಿರುತ್ತದೆ. ಜೀವನದ ಈ ಭಿನ್ನ ತರಗತಿಗಳಲ್ಲಿ ಕೆಲವು ನಮಗೆ ತುಂಬ ಹಿತವಾದ ವಿಷಯಗಳಾಗಿದ್ದರೆ ಇನ್ನೂ ಕೆಲವು ನೋವಿಗೀಡು ಮಾಡುವಂತಹಗಳಾಗಿರುತ್ತವೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಜೀವನದಲ್ಲಿ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ಹಾಗೂ ಎದುರಿಸುವ ಸವಾಲುಗಳು, ಜೊತೆಗೆ ಭಿನ್ನ ಭಿನ್ನ ವ್ಯಕ್ತಿಗಳ ಒಡನಾಟ. ನಮ್ಮ ಜೀವನದ ಬಗ್ಗೆ ನಾವೇ ತೆಗೆದುಕೊಳ್ಳುವ ನಿರ್ಧಾರ ಜೀವನದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆಯುತ್ತದೆ. ಜೀವನದ ಬಗ್ಗೆ ನಾವು ಆಯ್ಕೆ ಮಾಡುವ ಪ್ರತಿಯೊಂದು ವಿಷಯವೂ ನೂರಕ್ಕೆ ನೂರು ಸರಿಯಾಗಿದೆ ಎಂದು ಹೇಳಲಾಗುವುದಿಲ್ಲ. ಕೆಲವೊಮ್ಮೆ ಆ ಹಾದಿಯಲ್ಲಿ ನಡೆದ ನಂತರ ಸರಿ ತಪ್ಪುಗಳ ಅರಿವಾಗುತ್ತದೆ. ಅದನ್ನು ತಿದ್ದಿಕೊಂಡು ಮುನ್ನಡೆಯಲು ಸಾಧ್ಯವಿದೆ. ಕೆಲವೊಂದು ನಿರ್ಧಾರಗಳು ಪ್ರಥಮ ಬಾರಿಯಲ್ಲಿಯೇ ನಮಗೆ ಗೆಲುವು ತಂದುಕೊಡಬಹುದು. ಹೀಗೆ ನಮ್ಮ ಜೀವನದಲ್ಲಿ ಕೆಲವು ಪಾಠಗಳನ್ನು ನಾವೇ ಸ್ವತಃ ಕಲಿಯುತ್ತೇವೆ.
ಜೀವನದಲ್ಲಿ ನಮ್ಮೊಂದಿಗಿರುವ ಎಲ್ಲ ವ್ಯಕ್ತಿಗಳು ಸಮಾನ ಮನಸ್ಕರಾಗಿರುವುದಿಲ್ಲ. ಕೆಲವರು ಪ್ರತಿಯೊಂದರಲ್ಲೂ ಸಕಾರಾತ್ಮಕತೆಯನ್ನು ನೋಡುವವರಾಗಿದ್ದರೆ, ಇನ್ನೂ ಕೆಲವರು ಪ್ರತಿಯೊಂದು ವಿಷಯದಲ್ಲೂ ತಪ್ಪು ಹುಡುಕುವವರಿದ್ದಾರೆ. ಸಾಧನೆ ಅಥವಾ ಯಾವುದೇ ಒಳ್ಳೆಯ ಕೆಲಸ ಮಾಡುವಾಗ ಅದನ್ನು ನೋಡಿ ಸಂತಸದ, ಪ್ರೋತ್ಸಾಹದ ಮಾತುಗಳನ್ನು ಆಡುವವರು ಕೆಲವರಾದರೆ, ಮನದೊಳಗೆ ಅಸಹನೆ ತೋರಿಸುವವರು ಕೆಲವರಿದ್ದಾರೆ. ಇನ್ನೂ ಕೆಲವರು ನೇರ ಚುಚ್ಚು ಮಾತುಗಳನ್ನು ಆಡುತ್ತಾರೆ. ಇದನ್ನೆಲ್ಲ ಸಹಜ ಎಂದು ಸ್ವೀಕರಿಸಿ ಮುನ್ನಡೆದು ನಮ್ಮ ಗುರಿ ಮುಟ್ಟುವವರು ಕೆಲವರಾದರೆ, ಕೊಂಕು ಮಾತುಗಳನ್ನು ಮನಸ್ಸಿಗೆ ಅತಿಯಾಗಿ ಹಚ್ಚಿಕೊಂಡು ತಮ್ಮ ಸಾಧನಾ ಪಥದಿಂದ ಹಿಂದೆ ನಡೆಯುವವರು ಕೆಲವರು. ಅದೇನೇ ಮಾಡಿದರೂ ಅದರ ಬಗ್ಗೆ ಹೊಗಳಿಕೆ ಮತ್ತು ತೆಗಳಿಕೆ ಎಂಬ ಎರಡು ರೀತಿಯ ಮಾತುಗಳು ಜನರಿಂದ ಕೇಳಿಬರುವುದು ಸಹಜ. ಈ ಎರಡೂ ರೀತಿಯ ಮನಸ್ಸಿನವರು ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಸಿಗುತ್ತಾರೆ. ಇವರೀವರೂ ಕೂಡ ಜೀವನಕ್ಕೆ ಅತ್ಯಗತ್ಯ. ಹೊಗಳಿಕೆ ಮಾತ್ರ ಕೇಳುತ್ತಿದ್ದರೆ ಮನದ ಮೂಲೆಯಲ್ಲಿ ಅಹಂಭಾವ ಮನೆ ಮಾಡಿ ಬಿಡಬಹುದು. ಪುರಂದರದಾಸರು ತಮ್ಮ ಹಾಡಿನಲ್ಲಿ ಹೀಗೆ ಹೇಳುತ್ತಾರೆ: ನಿಂದಕರಿರಬೇಕು ಜಗದೊಳು ನಿಂದಕರಿರಬೇಕು, ಹಂದಿ ಇದ್ದರೆ ಕೇರಿ ಹೇಗೆ ಶುದ್ಧಿಯೋ ಹಾಗೆ ನಿಂದಕರಿರಬೇಕು. ಹಂದಿ ಇದ್ದ ಪ್ರದೇಶದಲ್ಲಿ ಕೊಳಚೆ ಇರೋದು ಕಡಿಮೆ, ಏಕೆಂದರೆ ಅದು ತಿನ್ನಲು ಆರಿಸಿಕೊಳ್ಳುವುದು ಕೊಳಚೆಯನ್ನು. ಹಾಗೆಯೇ ನಮ್ಮ ಜೀವನದಲ್ಲಿ ನಿಂದಕರಿದ್ದಾಗ ನಾವು ಕೂಡ ತುಂಬ ಜಾಗೃತೆಯಿಂದ ಇರುತ್ತೇವೆ, ತಪ್ಪು ಆಗದಂತೆ ಜಾಗ್ರತೆ ಮಾಡಿಕೊಳ್ಳುತ್ತೇವೆ. ಅದಕ್ಕಾದರೂ ನಮಗೆ ನಿಂದಕರು ಬೇಕು. ಎದುರಿಗೆ ಹಿತೈಷಿಗಳ ಹಾಗಿದ್ದು ಹಿಂದಿನಿಂದ ಬೇರೆಯೇ ರೀತಿಯಿಂದ ಮುಖವಾಡ ಹಾಕುವ ಜನರೂ ನಮ್ಮೊಂದಿಗೆ ಇರುತ್ತಾರೆ. ಹೀಗೆ ಇವರೆಲ್ಲರೂ ವಿಭಿನ್ನ ವಿಷಯಗಳ ಮೂಲಕ ಜೀವನವೆಂಬ ಪಾಠಶಾಲೆಯಲ್ಲಿ ನಮಗೆ ಗುರುಗಳಾಗುತ್ತಾರೆ. ಇವರೆಲ್ಲರಿಗಿಂತಲೂ ಭಿನ್ನವಾಗಿ ಕೆಲವರು ನಮ್ಮ ಬದುಕಿನಲ್ಲಿ ಅನಿರೀಕ್ಷಿತವಾಗಿ ಬರುತ್ತಾರೆ. ರಕ್ತ ಸಂಬಂಧಿಗಳಲ್ಲದಿದ್ದರೂ ಅದಕ್ಕಿಂತಲೂ ಹೆಚ್ಚು ಎನ್ನುವಂತೆ ಆತ್ಮೀಯರಾಗುತ್ತಾರೆ. ಕಷ್ಟ ಸುಖ ಎರಡರಲ್ಲೂ ನಮ್ಮೊಂದಿಗಿರುತ್ತಾರೆ. ನಮ್ಮ ಶ್ರೇಯಸ್ಸನ್ನು ಬಯಸುತ್ತಾ ಒಳ್ಳೆಯ ಸ್ನೇಹಿತರಾಗಿಯೋ ಅಥವಾ ಸಹೋದರತೆಯ ಸ್ಥಾನದಲ್ಲಿ ನಿಂತು ನಮಗೆ ಮಾರ್ಗದರ್ಶನ ನೀಡುತ್ತಿರುತ್ತಾರೆ. ಏನೇ ತಪ್ಪಾದರೂ ಮನಸ್ಸಿಗೆ ನೋವಾಗದಂತೆ ತಿಳಿ ಹೇಳುತ್ತಾರೆ. ಶಾಲೆಗಳಲ್ಲಿ ಆತ್ಮೀಯ ಸ್ನೇಹಿತರಿದ್ದಂತೆ ಇಂತಹವರು ನಮ್ಮ ಬದುಕಿನುದ್ದಕ್ಕೂ ನಮ್ಮ ಜೊತೆ ಇರುತ್ತಾರೆ. ಇವರುಗಳು ನಮಗೆ ಮುಖ್ಯ ಗುರುಗಳಿದ್ದಂತೆ. ಜೀವನದಲ್ಲಿ ಎದುರಾಗುವ ಕೆಲವು ಘಟನೆಗಳು ಕೂಡ ನಮಗೆ ಅನೇಕ ಪಾಠಗಳನ್ನು ಕಲಿಸುತ್ತದೆ. ಸುಖವಾಗಿ ಬದುಕುತ್ತಿದ್ದವರ ಬಾಳಿನಲ್ಲಿ ಯಾವುದೋ ಒಂದು ಘಟನೆ ಸಂಭವಿಸಿ ಮಹಾ ತಿರುವು ಪಡೆದು ಕಷ್ಟ ಎದುರಾದರೆ, ಕಡು ಬಡತನದಲ್ಲಿ ಬದುಕುತ್ತಿದ್ದವರು ಅದೃಷ್ಟದಿಂದಲೋ ಅಥವಾ ತಮ್ಮ ಸಾಧನೆಯಿಂದಲೋ ಸುಖಕರ ಬದುಕು ಕಟ್ಟಿಕೊಳ್ಳುತ್ತಾರೆ. ಕೆಲವೊಮ್ಮೆ ಇದನ್ನು ನಾವು ವಿಧಿಲಿಖಿತ ಎಂದೂ ಹೇಳುತ್ತೇವೆ. ಅದೇನೇ ಆದರೂ ಇವುಗಳೂ ಕೂಡ ಜೀವನದ ಪಾಠಗಳೇ.
ನಾವು ನಮ್ಮ ದೃಷ್ಟಿಯನ್ನು ನಮ್ಮ ಸುತ್ತಮುತ್ತಲಿನ ಪರಿಸರದ ಕಡೆಗೆ ಹರಿಸಿದಾಗ ಪ್ರಕೃತಿಯಿಂದಲೂ ಕಲಿಯುವುದು ಬಹಳಷ್ಟಿದೆ. ಬೆಳಗಿನ ಸೂರ್ಯನ ಉದಯದಿಂದ ಹಿಡಿದು ರಾತ್ರಿಯವರೆಗೂ ಪ್ರಕೃತಿಯಲ್ಲಾಗುವ ಬದಲಾವಣೆಗಳು, ಯಾವುದೇ ಘೋಷಣೆಗಳಿಲ್ಲದೆ ಮೌನವಾಗಿ ಆಗುವ ಕಾರ್ಯಗಳು, ಪ್ರಾಣಿ ಪಕ್ಷಿ ಜೀವರಾಶಿಗಳ ಜೀವನ ಕೌಶಲ್ಯ, ಇದೆಲ್ಲದರಿಂದಲೂ ನಾವು ಕಲಿಯಬಹುದಾದ ಅನೇಕ ವಿಷಯಗಳಿವೆ. ಡಿ ವಿ ಜಿಯವರು ತಮ್ಮ ಕಗ್ಗದಲ್ಲಿ ಒಂದು ಕಡೆ ಹೀಗೆ ಹೇಳುತ್ತಾರೆ: ಇಳೆಯಿಂದ ಮೊಳಕೆ ಯೊಗೆಯೊಂದು ತಮಟೆಗಳಿಲ್ಲ, ಫಲಮಾಗು ಒಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಪ್ರತಿನಿತ್ಯ ನಮ್ಮ ಸುತ್ತಮುತ್ತ ಇಷ್ಟೆಲ್ಲ ಕಾರ್ಯಗಳು ಯಾವುದೇ ವಾದ್ಯ, ಘೋಷಣೆ, ಜಯಕಾರಗಳಿಲ್ಲದೆ ನಡೆಯುತ್ತಿರುತ್ತದೆ. ಮಾಡುವ ಸಣ್ಣ ಪುಟ್ಟ ಕೆಲಸಗಳಿಗೂ ಪ್ರಚಾರ ಬಯಸುವವರು ಮಾನವರಾದ ನಾವುಗಳು. ಹೀಗಾಗಿ ನಿನ್ನ ತುಟಿ ಹೊಲಿ ಎಂದು ಹೇಳುವುದರ ಮೂಲಕ ಯಾವುದೇ ಒಳ್ಳೆಯ ಕಾರ್ಯಗಳ ಬಗ್ಗೆ ಸ್ವತಃ ನಾವೇ ಪ್ರ ಪ್ರಚಾರ ಬಯಸಬಾರದು. ನೋಡಿ ಕಲಿಯುವ ಪಾಠಗಳು ಅಗಾಧವಾದುದು ಎಂದು ಹೇಳಿದ್ದಾರೆ. ಇದನ್ನೆಲ್ಲ ಗಮನಿಸುವ ಸೂಕ್ಷ್ಮ ದೃಷ್ಟಿ ನಮಗಿರಬೇಕು. ಲೇಖಕರು, ಕವಿಗಳು ಕೆಲವೊಂದು ಸಂದರ್ಭದಲ್ಲಿ ಜೀವನವನ್ನು ಸಾಗರ, ಬೆಟ್ಟಗುಡ್ಡ, ಪ್ರಕೃತಿಗೆ ಹೋಲಿಕೆ ಮಾಡಿ ಬರೆಯುವುದಿದೆ. ಸಾಗರದ ವಿಶಾಲತೆ, ಬೆಟ್ಟಗುಡ್ಡಗಳ ನಿಖರ ನಿಲುವು ಇವೆಲ್ಲವೂ ಜೀವನಕ್ಕೆ ಹೋಲಿಕೆಯಾಗುತ್ತದೆ ಎಂಬ ದೃಷ್ಟಿಯಿಂದಲೇ ಅದನ್ನು ಲೇಖನದ ಅಥವಾ ಕಾವ್ಯದ ವಸ್ತುಗಳಾಗಿ ಬಳಸಿಕೊಳ್ಳುತ್ತಾರೆ. ಹೀಗೆ ಜೀವನವೆಂಬುದು ಸತತ ನಡೆಯುವ ಪಾಠಶಾಲೆ. ಗಂಟೆಗೊಂದು ವಿಭಿನ್ನ ವಿಷಯಗಳನ್ನು ಕಲಿಯುತ್ತಾ ನಾವು ಮುನ್ನಡೆಯಬೇಕು. ಶಾಲಾ ದಿನಗಳಲ್ಲಿ ಉತ್ತೀರ್ಣ ಅನುತ್ತೀರ್ಣವೆಂಬುದು ಇರುವಂತೆ ಜೀವನದಲ್ಲೂ ಕೂಡ ಸೋಲು ಗೆಲುವು ಎಂಬುದನ್ನು ಎದುರಿಸುತ್ತಾ ನಮ್ಮ ಗುರಿಯನ್ನು ನಾವು ತಲುಪಬೇಕು. ಹೀಗಾಗಿ ಬದುಕೆಂಬುದು ರಜೆಯೇ ಇಲ್ಲದ ಒಂದು ಪಾಠಶಾಲೆ. ಇದು ಜೀವನದ ಬಗ್ಗೆ ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸಿರುವಂತಹ ಒಂದು ಪುಟ್ಟ ಲೇಖನ. ಹೇಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಮುಂದಿನ ಲೇಖನದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.